ನಮೋ ನಮೋ ಜನಕನಾದ ರಾಜಚಂದ್ರ, ದಯಗುಣ ಸಾಂದ್ರ.
ದೀರ್ಘಾಯುಷ್ಮಸ್ತು ಬಾರೈ ಮಗನೇ ಮೋಹದ ಸುಕುಮಾರನ್.
ಆಹೋ ತಂದೆ, ನಿನ್ನ ಅಪ್ಪಣೆಯ ಪ್ರಕಾರ ಸರ್ವ ಲಕ್ಷಣಗಳುಳ್ಳ ಈ ಯಜ್ಞದ ಕುದುರೆಯನ್ನು ಅತೀ ಸಾಹಸದಿಂದ ತಂದಿರುವೆವು.
ಬಾಲಕ, ಹೌದಾ ಪುತ್ರ?
ಇನ್ನು ನಿನ್ನ ಮನದ ಕೊರತೆಗಳನ್ನು ಬಿಟ್ಟು ಯಥೇಚ್ಛವಾಗಿ ದಾನ ಧರ್ಮಗಳನ್ನು ಯಜ್ಞವನ್ನು ಮಾಡು.
ಹ.
ನಿನ್ನ ಮಾತಿಗೆ ಎದುರಾಡದೆ ವರ್ತಿಸುವ ತಂದೆ, ಮತ್ತೆ ಮುಂದೆ.
ಅಹೋ ಕುಮಾರ,
ಅಹೋ ಜನಕ,
ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ಮಾಡಿದ ನಿನ್ನ ಸೇವೆಯು ನನ್ನನ್ನು ಅರುಷಾಂಬುದಿಯಲ್ಲಿ ಮುಳುಗಿಸಿತು. ಪುತ್ರ ಮಹಾ ಸಮರ್ಥನೇ, ಇನ್ನು ಅಶ್ವಮೇಧ ಯಾಗಮಂ ಮಾಡಿ ಅರಿಯನ್ನು ಕಾಣಬೇಕು, ಇಷ್ಟೇ ನನ್ನ ಆಸೆ. ಅಹೋ ಕುಮಾರ,
ಆಹೋ ಜನಕ,
ಸಕಲ ಭಾಗ್ಯಗಳನ್ನು ಆ ನಾರಾಯಣನ ಅನುಗ್ರಹದಿಂದ ನಾನು ಪಡೆದಿರುವೆನು. ನೀನು ಕೂಡ ಇದರಂತೆ ವರ್ತಿಸಿ ಕೀರ್ತಿ ಗಳಿಸುವುದಾಗಿ ನಿನ್ನನ್ನು ಆಶೀರ್ವದಿಸುತ್ತೇನೆ. ಅಹೋ ಬಾಲಕ,
ಆಹೋ ಅಪ್ಪಯ್ಯ,
ಸಂಪತ್ ಗರ್ವಗಳಿಂದ ದಾನ ಧರ್ಮ ಪರೋಪಕಾರ್ಯಗಳನ್ನು ಮಾಡುವುದು ಮರೆಯಬೇಡ. ಅಹೋ ಮಂತ್ರಿಶೇಖರ,
ಅಹೋ ರಾಜ,
ನೀನು ಯುವರಾಜರಿಗೆ ಕಾಲೋಚಿತವಾದ ಬುದ್ಧಿವಾದವನ್ನು ಹೇಳುತ್ತಾ ಕುಶಲಮತಿ ಉಳ್ಳವನಾಗಿರು. ಇದೇ ನನ್ನ ಸಂದೇಶ. ಎಲೈ ಮಂತ್ರಿಶೇಖರ, ಇನ್ನು ಯಜ್ಞಕ್ಕೆ ವೇಳೆಯಾಯಿತು.
ಅಹೋ ರಾಜ,
ಸಾಕ್ಷೋತ್ತವರಿತ ಪುರೋಹಿತರನ್ನು ಬರಹೇಳು. ಎಂಟನೇ ಅಶ್ವಮೇಧ ಯಜ್ಞ ಸಮಾರಂಭಕ್ಕೆ ಪುರಜನರಂ ಬರುವುದಾಗಿ ಆಮಂತ್ರಣಗಳನ್ನು ಕೊಟ್ಟು ಡಂಗೂರಗಳ ಮೂಲಕ ತಿಳಿಯಪಡಿಸಲೈ ಸಾರಥಿ, ಹೋಗು ನೀನು ಜಾಗೃತಿ.
ಅಹೋ ಮಹಾರಾಜರೇ,
ಅಹೋ ಮಂತ್ರಿಶೇಖರ,
ತಮ್ಮ ಸುಭೋಗವನ್ನು ಶಿರಸ ವಹಿಸಿ ತಕ್ಕ ರೀತಿಯಲ್ಲಿ ನಡೆದುಕೊಳ್ಳುವನ.
ಹಾ.
ಎಲ್ಲ ಸಾರಥಿ, ಯಜ್ಞ ಕಾರ್ಯಕ್ಕೆ ಸಕಲ ಸಿದ್ಧವಾಗಿದ್ದಿ ಎಂದು ಹೇಳಿ ಪುರೋಹಿತರ ಬರೆಯುವಂತೆ ಅತಿ ಜಗತ್ತ.
ಪತಿ. ಮುತ್ತಂಗಲೇ ರಾಜ.
ಹರೋ ಓಂ ಶ್ರೀ ಯಜ್ಞಂ ಅಶ್ವಮೇಧಾಯಾಗಂ ಪೂಜಾಂ ಚ ಕರಿಷ್ಯೆ. ಶುಭ ಯೋಗ ಶುಭ ಕರುಣಾ ಶುಭ ನಕ್ಷತ್ರ ಶುಭಗಂ ಏವಂ ಗುಣ ವಿಶಿಷ್ಟಾಯ ಶ್ರೀ ಅಷ್ಟಮ ಅಶ್ವಮೇಧಯಾಗಂ ಸಂಪೂರ್ಣಂ ಸಂಪೂರ್ಣಂ ಸಮಾಪ್ತಿ. ಓಂ ಶಾಂತಿ ಶಾಂತಿ ಶಾಂತಿ.
ಸ್ವಾಮಿ ಗುರುವರಿಯರೇ,
ರಾಜ,
ಇದೋ ಎಂಟನೇ ಅಶ್ವಮೇಧ ಯಜ್ಞ ಸಮಾರಂಭಕ್ಕೆ ಎಲ್ಲ ಸಾಮಗ್ರಿಗಳನ್ನು ಕಕ್ಕುಲತೆ ಇಲ್ಲದೆ ಯಥೇಚ್ಛವಾಗಿ ಸಿದ್ಧಪಡಿಸಿರುವೆ.
ಹಾ.
ನಿಮ್ಮನ್ನು ತೃಪ್ತಿಪಡಿಸಿದ ಮೇಲೆ ನಾವು ಮಾಡುವ ಶುಭ ಶೋಭದ ಕಾರ್ಯಗಳು ಫಲ ಕೊಡುತ್ತವೆ.
ಹಾ.
ನಿಮ್ಮನ್ನು ವ್ಯಥಪಡಿಸಿದವೆಂದರೆ ಅದಕ್ಕೆ ತಕ್ಕ ಪ್ರತಿಫಲವೂ ನಮಗೆ ಕೊಡುತ್ತದೆ.
ಹಾ.
ಅಹೋ ಸ್ವಾಮಿ ಈಗ ನಿಮ್ಮ ನಿಮ್ಮ ದಕ್ಷಿಣೆಗಳು ಮಾಮೂಲುಗಳು ನಿಮ್ಮ ಮರ್ಯಾದತಿ ಸಮೇತ ಶುದ್ಧ ಮನಸ್ಸಿನಿಂದ ಕೊಡುತ್ತೇವೆ.
ರಾಜ, ಹಾ.
ಇನ್ನು ವೇಳೆಯಾಯಿತು, ಅಶ್ವಪೂಜೆ ಜರುಗಲಿ. ಕಂಡಿರ ಬ್ರಾಹ್ಮಣೋತ್ತಮರು.
ರಾಜರೇ, ಅಶ್ವಪೂಜೆಯು ಸಂಪೂರ್ಣವಾಗಿ ಸಮಾಪ್ತಿಯಾಯಿತು. ಮುಂದಿನ ಕಾರ್ಯವನ್ನು ನೆರವೇರಿಸುವಂತರಾಗಿರಿ.
ಅಹೋ ಸ್ವಾಮಿ ಇದೋ ಬಂಗಾರದ ತಟ್ಟೆಯಲ್ಲಿ ನಿಮಗೆ ಕೊಡಬೇಕಾದ ಉಡುಗೊರೆ ಒಡವೆಗಳ ಈ ಎರಡು ಚಿನ್ನದ ತಟ್ಟೆಗಳಲ್ಲಿ ಮಡಗಿರುವೆವು.
ರಾಜೇಂದ್ರ,
ಇವುಗಳನ್ನು ತೆಗೆದುಕೊಂಡು ಸಂತೋಷದಿಂದ ನಿಮ್ಮ ನಿಮ್ಮ ಗೃಹಕ್ಕೆ ತೆರಳಿರೈ ಸ್ವಾಮಿ ಸಜ್ಜನ ಪ್ರೇಮ.
ನಿಮ್ಮಂತಾಗ್ಲೇ ರಾಜೇಂದ್ರ, ರಸಗುಣ ಸಾಂದ್ರ.
ಅಹೋ ಮಹಾನ್ ಪ್ರಜಾಸ್ತೋಮವೇ, ನಿಮ್ಮ ನಿಮ್ಮ ಕೋರಿಕೆಯಂತೆ ಭಗವಂತನು ನನಗೆ ಒಪ್ಪಲು ಮನಸ್ಸು ಕೊಟ್ಟಿರುವನು. ಎಲ್ಲವನ್ನೂ ವ್ಯವಸ್ಥೆ ಪಡಿಸುವೆನು. ಇನ್ನು ತಾವು ಸುಖವಾಗಿ ದಯಮಾಡಿಸಿರಿ. ಅಹೋ ಕುಮಾರ,
ಆಹೋ ಜನಕ,
ಹಾಗಾದರೆ ಹೇಳುವೆನು ಕೇಳು.
ಅದೇನು ಸವಿಸ್ತಾರವಾಗಿ ಹೇಳು ಜನಕ.
ಮೋಹದ ತನಯ ಕೇಳೆನ್ನ ನುಡಿಯ, ತೀರಿಸೆನ್ನ ಮನದಾಸೆಯ, ಆ ಶ್ರೀಹರಿಯ ದಿವ್ಯ ದರ್ಶನ ಕಾಣಲು ಬಯಸಿದೆ ಈ ಮನ, ಕಾಣಲು ಬಯಸಿದೆ ಈ ಮನ. ಕುಮಾರ, ಚೆನ್ನಾಗಿ ಕೇಳು.
ಓ ಅಪ್ಪಯ್ಯ, ಚೆನ್ನಾಗಿ ಹೇಳು ಜನಕ.
ಮೋಹದ ತನಯ ಕೇಳೆನ್ನ ನುಡಿಯ, ತೀರಿಸೆನ್ನ ಮನದಾಸೆಯ, ಆ ಶ್ರೀಹರಿಯ ದಿವ್ಯ ದರ್ಶನ ಕಾಣಲು ಬಯಸಿದೆ.
ನೀ ಮನ ಕಾಣಲು ಬಯಸಿದೆ ನನ್ನೀ ಮನ. ಪೃಥ್ವಿರಾಜರ ಮುಕುಟವನಳಿಸಿ ಯಾಗವನ್ನು ನೀ ಪೂರ್ತಿಗೊಳಿಸಿ.
ನಿನ್ನ ಆಶೀರ್ವಾದ ಒಂದಿದ್ದರೆ ಸಹಜವಾಗಿ ಜಯಿಸಿ
ಕುಮಾರ, ಹಾಗಾದರೆ ಹೇಳುವೆನು ಕೇಳು.
ಏನು ಚೆನ್ನಾಗಿ ಹೇಳು ಅಪ್ಪಯ್ಯ.
ಪೃಥ್ವಿರಾಜರ ಮುಕುಟವನಳಿಸಿ ಯಾಗವನ್ನು ನೀ ಪೂರ್ತಿಗೊಳಿಸಿ, ವಂಶ ಜ್ಯೋತಿಯ ಬೆಳಗುತನಯ,
ನಿನ್ನ ಆಶೀರ್ವಾದ ಒಂದಿದ್ದರೆ ಸಹಜವಾಗಿ.
ವಂಶ ಜ್ಯೋತಿಯ ಬೆಳಗುತನಯ, ಗೆಲಿದು ಬಾರು ಸಕಲ ಸಿರಿಯ, ಗೆಲಿದು ಬಾರು ಸಕಲ ಸಿರಿಯ. ಮೋಹದ ತನಯ ಕೆಳೆನ್ನ ನುಡಿಯ, ತೀರಿತೆನ್ನ ಮನದಾಸೆಯ. ಆ ಶ್ರೀಹರಿಯ ದಿವ್ಯ ದರ್ಶನ ಕಾಣಲು ಬಯಸಿದೆ ಈ ಮನ, ಕಾಣಲು ಬಯಸಿದೆ ನನ್ನೀ ಮನ. ಅಹೋ ಕುಮಾರ,
ಆಗೋ ಅಪ್ಪಯ್ಯ.
ನೀನು ಸೈನ್ಯ ಸಮೇತವಾಗಿ ಮಂತ್ರಿಯೊಡಗೂಡಿ ಈ ಯಜ್ಞದ ಕುದುರೆಯ ಹಿಂದೆ ಹೊರಟು ಶತ್ರು ರಾಜರುಗಳನ್ನು ನಿನ್ನ ಭುಜಬಲ ಕಾರಣದಿಂದ ಗೆದ್ದು ಬರುವಂತ ನಾವು ಕುಮಾರ, ಇದೇ ನಿನಗೆ ಆಶೀರ್ವಾದ.
ಹ. ಹ. ನಮೋ ನಮೋ ಜನನಿ ತ್ರಿಲೋಕ ಪಾವನೆ.
ದೀರ್ಘಾಯುಷ್ಯಮಸ್ತು ಪುತ್ರ, ಮೇಲೆ ಕೇಳು.
ಕೃಷ್ಣಾರ್ಜುನ.
ಆಗೋ ಅಮ್ಮಯ್ಯ,
ಪುತ್ರ,
ತಂದೆಯ ಆಜ್ಞೆಯನ್ನು ಶಿರಸು ವಹಿಸಿ ಕಾರ್ಯವಾದ ಅಶ್ವಮೇಧ ಯಾಗವನ್ನು ಕೈಗೊಂಡಿರುವೆನು. ಓ ಅಮ್ಮಯ್ಯ,
ತನಯ,
ಈ ಜಗದೇಕ ಮಂಡಲದೊಳ ಅನೇಕ ವೀರರನ್ನು ಜಯಿಸಿ ಕಪ್ಪು ಕಾಣಿಕೆಯನ್ನು ಪಡೆದು ನಮ್ಮ ಜನಕನಿಗೆ ಕೀರ್ತಿ ತರಲು ಹೊರಟಿರುವನು ಜೊತೆ ಸತ್ಯಪ್ರದಾಯಿನೇ.
ಕುಮಾರ, ಹೇಳುವನಿ ಕೇಳು.
ಅಮ್ಮಯ್ಯ, ಅದು ಏನು ಸವಿಸ್ತಾರವಾಗಿ ಹೇಳು ಮಾತೆ.
ಮಗನೇ, ಜಗದಿ ಮಹಾಶೂರ ನೀನೇ, ಕೇಳೋ ಹಿತ ನುಡಿಯ. ತನಯ, ಕೇಳೋ ಹಿತ ನುಡಿಯ. ತನಯ, ಕೇಳೋ ಹಿತ ನುಡಿಯ. ಮಗನೇ, ಜಗದಿ ಮಹಾಶೂರ ನೀನೇ, ಕೇಳೋ ಹಿತ ನುಡಿಯ. ತನಯ, ಕೇಳೋ ಹಿತ ನುಡಿಯ. ಕಂದ, ಚೆನ್ನಾಗಿ ಕೇಳು.
ಓ ಅಮ್ಮಯ್ಯ, ಚೆನ್ನಾಗಿ ಹೇಳು ಮಾತೆ.
ಯಾಗದ ಕುದುರೆಯ ಕಟ್ಟಿದ ವೈರಿಯ ಶಿರಹಾರಿಸು ತನಯ, ಪುರದಲ್ಲಿ ಶಿರಹಾರಿಸು ತನಯ. ಯಪ್ಪ,
ನಿನ್ನ ಆಶೀರ್ವಾದ ಒಂದಿದ್ದರೆ ಸಹಜವಾಗಿ ಜಯಿಸಿ ಬರುವೆನು ಮಾತೆ.
ಕುಮಾರ, ಯಾಗದ ಕುದುರೆಯನ್ನು ಕಟ್ಟಿದ ವೈರಿಗಳನ್ನು ಜಯಿಸುವಂತ ನಾವು.
ಅಮ್ಮಯ್ಯ, ಸಹಾಯವಾಗಿ ನಿಂತು ಮಾತೆ.
ಯಾಗದ ಕುದುರೆಯ ಕಟ್ಟಿದ ವೈರಿಯ ಶಿರಹಾರಿಸುತ್ತನಯ ಪುರದಲ್ಲಿ, ಶಿರಹಾರಿಸುತ್ತನಯ. ತಾರಾತಲದಿ ನಿನ್ನ ಕೀರ್ತಿ ಬೆಳಗಲಿ, ತಾರಾತಲದಿ ನಿನ್ನ ಕೀರ್ತಿ ಬೆಳಗಲಿ. ಹೋಗಿ ಬರೋ ಮಗನೇ ನೀನು, ಹೋಗಿ ಬರೋ ಮಗನೇ ನೀನು, ಹೋಗಿ ಬರೋ ಮಗನೇ. ಮಗನೇ ಪ್ರಗತಿ ಮಹಾಪುರ ನೀನೇ, ಕೇಳೋ ಹಿತ ನುಡಿಯ ತನಯ, ಕೇಳೋ ಹಿತ ನುಡಿಯ. ಕುಮಾರ, ಯಾಗದ ಕುದುರೆಯನ್ನು ಕಟ್ಟಿದ ವೈರಿಗಳನ್ನು ಜಯಿಸಿ ಬರುವಂತ ನಾವು.
ಓ ಅಮ್ಮಯ್ಯ, ನಿನ್ನಿಷ್ಟದಂತೆ ಆಗಲಿ ಮಾತೆ.
ಕಂಡೆಯ ಪುತ್ರ ಕೋಮಲಗಾತ್ರ.
ನೋಡ ಎಲ್ಲಿಗಿಟ್ಟು ನೋಡ, ಜಾಸ್ತಿ ಇಟ್ರೆ ಹಮ್ಮಿಂಗ್ ಬರ್ತೈತಿ. ಹಾ ಹೋಯಾರ ಮಂದಿ.
ಅಹೋ ತಂದೆ, ಇನ್ನು ನೀನು ಈ ನರ್ಮದ ನದಿಯ ತೀರದಲ್ಲಿ ಯಜ್ಞ ಕಾರ್ಯಗಳನ್ನು ಪೂರೈಸುತ್ತಾ ಇರು.
ಪುತ್ರ, ನಿನ್ನಿಷ್ಟದಂತಾಗಲಿ ಕುವರ.
ನಾನು ಕುದುರೆಯ ಹಿಂದೆ ಹೋಗಿ ಕುದುರೆಯನ್ನು ಕಟ್ಟಿದ ವೀರರನ್ನು ಜಯಿಸಿ ಕಪ್ಪ ಕಾಣಿಕೆಯನ್ನು ಬರುವೆನು.
ಹ.
ಬಲಿ ಬಲಿ ಕೈಯಲ್ಲಿ ಮಂತ್ರಿಯ.
ಅಲ್ಲಿ ಗುಸು ಕೂಡ ಕೆಲಸ ಏನಿಟ್ಟೆ
ಅಮ್ಮಯ್ಯ, ಓ ಮಾತೆ,
ಕಂದ, ನಿನಗೆ ಜಯವಾಗಲೆಂದು ಜಯದಾರ್ತಿಯನ್ನು ಬೆಳಗುವೆನು.
ಹಾ, ನಿನ್ನಿಷ್ಟದಂತೆ ಆಗಲಿ ಮಾತೆ.
ಆ ಪೀಠವನ್ನು ಅಲಂಕರಿಸು. ಮಂತ್ರಿಶೇಖರ, ನೀನು ಆ ಪೀಠವನ್ನು ಅಲಂಕರಿಸು. ಮಂಗಳದಾಯಿ ಸುದಿನ ಮಧುರವಾಗಲಿ, ನಿಮ್ಮಲುಮೆ ಮನೆಯ ನಂದಾದೀಪವಾಗಲಿ.
ಕೃಷ್ಣಾರ್ಜುನ, ಕೃಷ್ಣಾರ್ಜುನ.
ಏ ಲಕ ಕೇಳ ಕೇಳ ಇವಾಗ ಆಯ್ತು, ಆಫ್ ಮಾಡ್ದ ಮಾತಾಡೋಣ ಸೌಂಡ್.
ಅನುರಾಗದ ರಾಗಮಾಲೆ ನಿಮ್ಮದಾಗಲಿ, ಅಪಸ್ವರದ ಛಾಯೆಯೆಂದು ಕಾಣದಾಗಲಿ. ಶ್ರುತಿಯೊಡನೆ ಸ್ವರತಾನ ಲೀನವಾಗಲಿ, ಶುಭಗೀತೆ ಮೆರೆಯಲಿ. ಮಂಗಳದಾಯಿ ಸುದಿನ ಮಧುರವಾಗಲಿ, ನಿಮ್ಮಲುಮೆ ಮನೆಯ ನಂದ.
ಅಲ್ಲ, ಒಂದ್ ಸಾಮಾನ್ ಎಲ್ಲಿ ಅದನೋ ಗೊತ್ತಿಲ್ಲ ನನಗೆ. ಆಯ್ತು, ದೊಡ್ಡ ಮಾತಾಡ್ದ ಹೆಚ್ಚ ಕಡಿಮೆ ಬಂತ ತಿಕ್ಕಿ ಹೋಗೋದ್ ಬಿಡ್ತು ನೋಡ ಅಂತ.
ಅವು ಕುರುಗೋಡನು ಆಕ್ಟಿನ್ ಎಲ್ಲಿ ಅದನ್ನ ಎಲ್ಲಿಲ್ಲ.
ಕಂದ, ನಿನಗೆ ಜಯವಾಗಲೆಂದು ಜಯದಾರತಿಯನ್ನು ಮಾಡಿರುವೆನು.
ಓ ಅಮ್ಮಯ್ಯ, ಹ,
ಯಾಗದ ಕುದುರೆಯನ್ನು ಕಟ್ಟಿದ ವೀರರನ್ನು ಜಯಿಸಿ ಬಾ ಪುತ್ರ ಕೋಮಲಗಾತ್ರ.
ನಿನ್ನ ಆಶೀರ್ವಾದ ಬಂದಿದ್ದರೆ ಸಹಜವಾಗಿ ಜಯಿಸಿ ಬರುವನು ಮಾತೆ. ಆಪೋ ಮಂತ್ರಿಶೇಖರ,
ಅಹೋ ರಾಜಶೇಖರ,
ಸಕಲ ಸೈನ್ಯವು ಸಿದ್ಧವಾಗಿ ತುರಗದ ಬೆಂಗಾವಲಿಗೆ ಹೊರಡಲು ಸಿದ್ಧರಾಗಿದ್ದರು.
ಹಾ.
ಹೋಗೋಣ ನಡೆಯ ಕುಲಧ್ವಜ, ನಾನನ್ನ ವಿಕ್ರಮದ ತೇಜ.
ಅಹೋ ಮೈರಧ್ವಜನ ಪುತ್ರ ಸತ್ಯಬಲ ಗಾತ್ರ,
ಓ ಮಂತ್ರಿಶೇಖರ,
ಇಲ್ಲಿರುವ ಒಂದು ಸುಂದರವಾದ ಅಶ್ವರಾಜಂ ನೋಡು.
ಹ
ಒತ್ತ ರಕ್ತಗಳಿಂದ ಕುದುರೆ ಅಂದಕ್ಕಿಂತ ಬಿಗಿತಿರ್ಪಾರ ನೋಡು.
ಹ
ನಮ್ಮ ಕುದುರೆ ಈ ನೂತನ ಕುದುರೆ ಎರಡು ಮುಖ ಭೇಟಿಯ ಒಂದ ಕಂದುಗಳನ್ನು ಕೊಯ್ದವು.
ಹ
ಅಹೋ ರಾಜ,
ಓ ಮಂತ್ರಿ,
ಅನಿತರೋಳ್ ನಾನು ಸರ್ವ ಸಂಗತಿಯನ್ನು ತಿಳಿದುಕೊಂಡು ಬಂದಿದ್ದೇನೆ ರಾಜ. ಈಗ ಮದುವೆ ವಿಕ್ರಮ ಪರಿಚಯ ತೇಜ.
ಬಳಿ ಬಳಿರಿಯೇ ಎಲ ಈ ಮಂತ್ರಿವರ್ಯ, ಇದೇನು ಆಶ್ಚರ್ಯ! ಈ ತುರಗವು ಪರಾಕ್ರಮಿಗಳದಾಗಿ ಕಾಣುವುದು. ಇದು ಇದರ ಮಸ್ತಕದೋಳು ಬಂಧಾತ ಲಿಖಿತ ಒಬ್ಬರ ಸೂಜೆ ಕಣ್ಮಿಂಚಿನ ಥಳಥಳ ಎಂದು ಹೊಳೆಯುತ್ತದೆ. ಎಲೈ ಪ್ರಧಾನಿ,
ಅಹೋ ರಾಜ,
ಶ್ರೇಷ್ಠ ಹಸ್ತಿನಾವತಿಯ ಪಟ್ಟಾಧ್ಯಕ್ಷರಾದ ಧರ್ಮರಾಜನ ಎದ್ದ ಕುದುರೆ ಇದು. ಇದರ ಬೆಂಗಾವಲಿಗೆ ಮೂರು ಲೋಕದ ಗಂಡರಿಗೆ ಗಂಡ ನಾಯಕ ಗಂಡ ಎಂದು ಧರಿಸಿದ ಗಾಂಡೀವಿ ಮಹಾರಾಜ ಗಂಡ ನಾಯಕರು ಬಂದಿರುವಂತೆ. ಓ ಮಂತ್ರಿಶೇಖರ,
ಅಹೋ ರಾಜಶೇಖರ,
ರಾಜ ಪ್ರಮುಖರಾದವರು ಪಾಂಡವರು ದರ್ಪಕ್ಕೆ ಅಂಜಿ ಕಪ್ಪವನ್ನು ಕೊಟ್ಟು ಕಳುಹಿದರೆ ಸರಿಯಲ್ಲವೇ, ಯುದ್ಧವನ್ನು ಮಾಡಿ ಗೆದ್ದರೆ ಸರಿ ಎಂದು ಇರುವ ಲಿಖಿತವನ್ನು ನೋಡಿದ್ಯಾ? ಅಹೋ ಮಂತ್ರಿಶೇಖರ,
ಅಹೋ ರಾಜಶೇಖರ,
ಬಳಿರಿಯ ಎನ್ನ ತಡ ಮಾಡುವುದೇಕೆ? ಮೊದಲು ಈ ಅಶ್ವವನ್ನು ಬಂಧಿಸ. ಬಳಿರಿಯ ಅಖಂಡ ಮಂಡಲದಾದ ಪಾಂಡವರೆಂಬ ಪ್ರಮುಖರನ್ನು ಎದುರುಗೊಂಡು ಅವರ ಕಾರ್ಕಂಡೆಯನ್ನು ತುಂಡು ತುಂಡು ಮಾಡಿ ಅವರಿಗಿಂತ ಗರ್ವ ಖಂಡನೆ ಮಾಡಿ ಬಳಿರಿಯ ಅದ್ವಿತೀಯ ಧೀರನೆಂದು ಹೆಸರು ಪಡೆಯುತ್ತಿರ್ತದೆ. ಈ ನವ ಕಂಡರದ ಮೈರಧ್ವಜ ಪುತ್ರರಂತಿ ಸಾರ್ಥಕವೆನ್ನುವ ಕುಲಧ್ವಜ ನಾನನ್ನ ವಿಕ್ರಮದ ತೇಜ.
ಅಹೋ ರಾಜ,
ಓ ಮಂತ್ರಿ,
ಪಾಂಡವರ ಯಜ್ಞದ ಕುದುರೆ ಹಿಂದೆ ವಿಕ್ರಮನ ಪಾರ್ಥನು ಶ್ರೀಕೃಷ್ಣ ಪರಮಾತ್ಮನ ಪ್ರದ್ಯುಮ್ನ ನೃತ್ಯತ ಅಸಿಂಧಜ ನೀಲಧ್ವಜ ಬಭ್ರುವಾಹನಾದಿಗಳರು ಬೆಂಬಲನಾಗಿ ಬಂದಿರುವರು.
ಹ ಹ ಹ ಹ
ನರನಾರಾಯಣ ಸಂದರ್ಶನ ಬಂದಿದ್ದಿದ್ರೆ ಈಗ ನಾವು ಬಂದಿರುವ ಮಾದ ಕಾಳಗ ತಂದೆಯಾದ ಮೈರಧ್ವಜನ ಬರಿಗೆ ದ್ರೋಮಂಚನ ಕೊದಡ ನರನಾರಾಯಣ ಇರೋರ ನಿರ್ವ ಇಲ್ಲದೆ ಕುದುರೆಯನ್ನು ಬಿಡಿಸಲು ಬರೋರ ಇಂಥ ಸಂಗತಿಯನ್ನು ತಿಳಿಸುತ್ತೇನೆ.
ಹಾ. ಹಾ. ಹಾ.
ತಾಮಕೇತವ ತೋರಬೇಕು ಸಂಗ್ರಹದ ರವಣೆ.
ಬಳಿ ಬಳಿರಿಯೇ ಎಲೈ ಮಂತ್ರಿ, ಸರ್ವ ಕಾರ್ಯಕ್ಕೆ ನೀನೇ ಸ್ವತಂತ್ರೆ. ತಂದೆಯು ಕೃಷ್ಣನೊಡಗೂಡಿ ದರ್ಶನ ಮಾಡಿಕೊಂಡು ಧನ್ಯರಾಗಬೇಕೆಂದು ಬಂದೂರಮಾಗೆ ಏಳು ಅಶ್ವಮೇಧ ಯಾಗಗಳ ಮಾಡಿದಾಗಿ ಆ ಕಪಟ ನಾಟಕ ಸೂತ್ರಧಾರಿಯಾದ ಮುರಾರಿಯ ಮನ ಕರಗಲಿಲ್ಲ, ನಮ್ಮ ಕಣ್ಣಿಗೆ ದರ್ಶನ ಕೊಡಲಿಲ್ಲ.
ಆಹೋ ರಾಜಶೇಖರ.
ಒಂದು ಪಾಂಡವರ ವೀರರೊಡನೆ ಬಂದು ಒದಗಿದ ಈಗ ತೋರಿಸಬೇಕು ನಮ್ಮ ಭುಜಬಲದ ಎಲ್ಲ ತಡ ಮಾಡಿದ ನಮ್ಮ ಸೈನ್ಯ ಪಡೆ ಅರ್ಧ ಚಂದ್ರಾಕೃತಿಯಲ್ಲಿ ಸನ್ನದ್ಧರಾಗಿರಲಿ.
ರಾಜ ಮಾಡ್ಯಾನ ನೋಡ ಇಬ್ಬರು. ರಾಜ ರಾಜ
ಪಾಂಡವರ ಪ್ರಸಿದ್ಧ ಭಟರ ಅನುಸಾರವಾರ ಸೇತು ಸಾಮ ಅನಿರುದ್ಧರೇ ಮೊದಲಾದ ಯುದ್ಧ ವೀರರು ಬಂದು ಕಟ್ಟಿದ ಕುದುರೆಯನ್ನು ಬಿಡಿಸರೆ.
ವಾಲ ಸ್ಟೈಲ್ ಕಾಣ್ತಾವಲ್ಲ, ಸ್ಟೈಲ ಬೇರೆ.
ಬಳಿರಿಯೇ ಎಲೈ ಮಂತ್ರಿಯೇ.
ಅಹೋ ರಾಜ.
ಯುದ್ಧ ವೀರರ ಮರ ನಿಮಿಷಾರ್ಧದ ಮರ್ದಿನಿದ ಕಾರ್ಯದಲ್ಲಿ ನನ್ನ ಜನಗಳಿಗೆ ಒಪ್ಪಿದ ತಿಂದೊಡೆ ಬಳಿರಾದ ನಿಜ ಭಕ್ತನಂದನಾಗಿ ಸಾಕಬೇಕ. ಎನ್ನ ಅರ್ಧ ಚಂದ್ರಾಕೃತಿಯಲ್ಲಿರುವ ನಮ್ಮ ಸೈನ್ಯದ ವರ್ಗದವರಿಗೆ ಆಜ್ಞೆಯನ್ನು ಕೊಟ್ಟು ರಣಾಗ್ರಕ್ಕೆ ತುಪ್ಪಳ ಕುಪ್ಪಳಿಸಿ ಭುಜ.